ಬಹಳ ಪ್ರಾಮುಖ್ಯತೆಯ ಆ ಒಂದು ಐತಿಹಾಸಿಕದ ಐತಿಹಾಸಿಕವಾದ ಕಾರ್ಯಕ್ರಮವನ್ನು ನಾವಿವತ್ತು ಆ, ಹಮ್ಮಿಕೊಂಡಿದ್ದೇವೆ.
ಭಾಗವಹಿಸ್ತೀರಿ, ನಾವು ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರಿ. ಆದ್ರೆ ಇವತ್ತು ಈ ವಕ್ಫ್ ಬೋರ್ಡ್ ಅನ್ನೋ ಮಹಾಮಾರಿ ಎಲ್ಲ ಕಡೆ ಬರ್ತಾ ಇದೆ.
ಆಯ್ತು, ಈಗ ನೋಡಿ, ಎಲ್ಲ ನೋಡಿ
ಅಧ್ಯಕ್ಷ, ಒಂದ್ ರೀತಿ ವಾತಾವರಣ
ನಿಮ್ಗೆ ಆವತ್ತೇ
ಈ ರೈತರನ್ನ
ನೋಡಿ,
ವಕ್ಫ ನಿಷೇಧ ಮಾಡ್ತಾ ಇದ್ರಿ,
ಬಾಧಿಸ್ತಾ ಇರ್ತಕ್ಕಂಥ ಈ
ಸಂವಿಧಾನಬದ್ಧವಾಗಿ ನಿಯಮಕ್ಕೆ
ವಕ್ಫ ನಿಷೇಧ ಮಾಡ್ತಾ ಇದ್ರಿ
ಭೂತ
ಅನುಸಾರವಾಗಿ ಅವಕಾಶ ಮಾಡಿ ಕೊಡುವ
ಬಿಜೆಪಿ.
ಅದಕ್ಕೆ ಅವಕಾಶ ಕೊಡಿ.
ತಾವೆಲ್ಲ ಕೂಡ ಸಹಕರಿಸಿ
ಬೆಂಕಿ ಜೀವ, ಭೂತ ಇದು.
ಅನುಭವ ಮಂಟಪದ ಕೊಟ್ಬಿಡ್ರಿ,
ಎಲ್ಲಾ ಬೋರ್ಡ್ ಬಗ್ಗೆ ಚರ್ಚೆ ಮಾಡಿ
ಈ
ಆಮೇಲೆ
ನಮ್ಗೇನಿದೆ, ಚರ್ಚೆ ಮಾಡ್ಲಿಕ್ಕೆ ನಿಮ್ಮನ್ನು
ಭೂತಕ್ಕೆ ಏನಾನ ಶಾಸ್ತಿ ಮಾಡಿಲ್ಲ
ಮಾನ್ಯ
ಕರೆದಿದ್ದೇನೆ.
ಅಂದ್ರೆ ನಮ್ಗೆ
ಅಧ್ಯಕ್ಷರೇ,
ಆದ್ರೆ ದಯವಿಟ್ಟು ಅವಕಾಶ ಕೊಡಿ.
ನೆಮ್ಮದಿ ಇರಲ್ಲ. ರೈತರಿಗೆ ನೆಮ್ಮದಿ ಕೊಡ್ಬೇಕಾದ್ರೆ ಈ ಸದನದ ಅಧ್ಯಕ್ಷ ರೈತರಿಗೆ ನೆಮ್ಮದಿ ಕೊಡುವಂತ ಒಂದು ಮೆಸೇಜ್ ಅನ್ನ ಕೊಡ್ಬೇಕು ಇವತ್ತು.
ಆಯ್ತು, ಈಗ ಚರ್ಚೆ ಮಾಡಿ ಹೇಳ್ತೇನಲ್ಲ, ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೇನಲ್ಲ, ಮತ್ತೆ ಯಾರು ಕೊಡುದು ಅಂತ ಹೇಳಿದ್ದಾರೆ.
ನಾವು ಬಂದಿರೋದೇನ್ ಇಲ್ಲಿ ಬೆಳಗಾವಿಗೆ, ಬೆಳಗಾವಿಯಲ್ಲೇ ನೀವು
ಆಯ್ತು, ಅದನ್ನು ಕೊಡ್ತೇವೆ ನಾವು.
ಅಧ್ಯಕ್ಷರೇ, ಅನುಭವ ಮಂಟಪದ ವಿಷಯವನ್ನ ತಾವು ತಂದಿದ್ದೀರಾ,
ಉತ್ತರ ಕರ್ನಾಟಕದ ಸಮಸ್ಯೆ ಏನಿದೆ, ಹೈಯೆಸ್ಟ್ ಬೆಳಗಾವಿಯಲ್ಲೇ ಈ ವಕ್ಫ್ ಬೋರ್ಡ್
ಅದ್ರ ಬಗ್ಗೆ
ಅದಾಗಲಿ,
ಆಸ್ತಿಯನ್ನ
ಚರ್ಚೆಗೆ ಅವಕಾಶ ಕೊಡಿ.
ಅದಾದ್ಮೇಲೆ
ನುಂಗಿರೋದು, ವಕ್ಫ್ ಬೋರ್ಡ್ ಆಸ್ತಿಯನ್ನ,
ಅನುಭವ ಮಂಟಪದ ಬಗೆಗೆ
ಪ್ರಶ್ನೋತ್ತರ ವೇಳೆ ನಡೆಯಲಿ, ಅದಾದ್ಮೇಲೆ
ರೈತರ ಜಮೀನನ್ನ
ವಿಷಯ ಪೂರ್ಣ
ಅವ್ರಿಗೆ
ನುಂಗಿರೋದು
ಮುಗಿಸ್ರಿ.
ಅವಕಾಶ ಕೊಡಿ.
ಅತಿ ಹೆಚ್ಚು ಉತ್ತರ ಕರ್ನಾಟಕದ ಭಾಗದಲ್ಲಿ.
ಸರ್ಕಾರ ತಯಾರಿದೆ. ಇವರು ಚರ್ಚೆ ಮಾಡ್ಬೇಕಾ, ಸದನ
ಉತ್ತರ ಕನ್ನಡ ಸಮಸ್ಯೆ
ಉತ್ತರ
ಸದನದ
ಚರ್ಚೆ ಮಾಡಿ.
ಕರ್ನಾಟಕ
ಕಲಾಪ ಹಾಳು
ಮಾನ್ಯ
ಭಾಗದಲ್ಲೇ ಅತಿ
ಮಾಡ್ಬೇಕಾ ಇವರು?
ಅಧ್ಯಕ್ಷರೇ, ಇವರೆಲ್ಲ
ಹೆಚ್ಚು ರೈತರ
ಅಲ್ಲ, ಉತ್ತರ ಕನ್ನಡ
ಬಸವಣ್ಣನ
ಜಮೀನನ್ನ ನುಂಗಿರುವಂತದ್ದು.
ಸಮಸ್ಯೆ ಚರ್ಚೆ
ವಿರೋಧಿಗಳಿದ್ದಾರೆ. ಇವರು ಇವ್ರೇನು
ನೀವು ಇಲ್ಲಿ ನಾವು
ಈಗ
ಆರ್ ಎಸ್ ಎಸ್ ಅವ್ರು ಇದಾರಲ್ಲ, ಇವ್ರು ಬಸವಣ್ಣನ ವಿರೋಧಿಗಳು ಇವರು.
ಬಂದಿದ್ದೀರಿ, ನೀವು ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಆ ರೈತರಿಗೆ ಅನ್ಯಾಯ
ಆಯ್ತು
ಆರ್ ಎಸ್ ಎಸ್ ಅಲ್ಲಿ ಆರ್
ಮಾಡ್ದಂಗೆ,
ನೋಡಿ, ಈಗ ವಿಚಾರ ಏನಿದೆ,
ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತಾರ ಇವರು?
ರೈತರಿಗೆ ಅನ್ಯಾಯ ಆಗ್ಬೇಕು.
ನಿಮ್ಗೆ ಇಲ್ಲಿ
ಈ
ಕೇಳಿ
ದೀರ್ಘವಾಗಿ ಚರ್ಚೆ ಆಗ್ಬೇಕಾ ಬೇಡವಾ?
ವಕ್ಫ್ ಭೂತವನ್ನ ಬಿಡಿಸಿಲ್ಲ
ಹೇಳಿ, ನೀವು ಹಾಕ್ತೀರಾ?
ಯಾರು ಕೊಡುದಿಲ್ಲ ಅಂತ
ಅಂದ್ರೆ,
ನೀವು
ಹೇಳಿದ್ದಾರೆ.
ಈ ವಕ್ಫ್ ಭೂತವನ್ನ ಬಿಡಿಸಿಲ್ಲ
ಹಾಕ್ತೀರೇನ್ರಿ? ಆರ್ ಎಸ್ ಎಸ್
ನಿಮ್ಮ
ಅಂದ್ರೆ
ಕಚೇರಿಯಲ್ಲಿ ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಅದನ್ನು ಖಂಡಿತವಾಗಿ ನಾನು ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ನೋಡಿ, ಕಳೆದ ಹತ್ತು
ಆರ್ ಎಸ್ ಎಸ್
ನಿಯಮಕ್ಕೆ
ವರ್ಷದಲ್ಲಿ ನೀವು ಲವ್
ಕಚೇರಿಯಲ್ಲಿ ಬಸವಣ್ಣನ ಫೋಟೋ
ಅನುಗುಣವಾಗಿ
ಜಿಹಾದ್ ನೋಡಿದ್ರಿ, ಈಗ ಲ್ಯಾಂಡ್ ಜಿಹಾದ್ ನೋಡ್ತಾ
ಹಾಕ್ತೀರಾ ನೀವು?
ಆಯ್ತು,
ಇದ್ದೀರಿ.
ಆರ್ ಎಸ್ ಎಸ್ ಕಚೇರಿಯಲ್ಲಿ
ಕೊಡುವ, ಚರ್ಚೆಗೆ ಕೊಡುವ.
ಲವ್ ಜಿಹಾದ್ ಕಾಟ ಹೋಯ್ತು,
ಬಸವಣ್ಣನ ಫೋಟೋ ಹಾಕ್ತೀರಾ
ಆಯ್ತು,
ಲ್ಯಾಂಡ್ ಜಿಹಾದ್ ಬಂತು.
ನೀವು?
ಕೊಡ್ತೇನೆ. ಈಗ
ಈ ಲ್ಯಾಂಡ್ ಜಿಹಾದ್ಗೆ ಒಂದು ಅಂತ್ಯ ಕೊಡ್ಬೇಕು ನೀವು,
ಬಸವಣ್ಣನಿಗೆ ಒಪ್ಕೊಂಡಿಲ್ಲ ನೀವು.
ಈಗ
ದಯವಿಟ್ಟು ಅಂತ್ಯ ಕೊಡ್ಬೇಕು.
ಅನುಭವ ಮಂಟಪದ ವಿಷಯ ತಂದಿದ್ದೀರಿ, ಅನುಭವ ಮಂಟಪದ ವಿಷಯವನ್ನ ತಗೊಂಡು
ಆರ್ ಎಸ್ ಎಸ್ ಅವರು, ಬಿಜೆಪಿ ಅವರು ಬಸವಣ್ಣನ ವಿರೋಧಿಗಳು ಇವರು, ಬಸವ ತತ್ವದ ವಿರೋಧಿಗಳು ಇವರು.
ಅಲ್ಲಿ
ಬೇಕಾದಷ್ಟು ಮಾತಾಡ್ತಾರೆ
ನಾವು
ನಾನು ಟೈಮ್ ಕೊಡ್ತೇವೆ, ವಿಡಿಯೋ ಬಂದದ್ದು
ಇವರೆಲ್ಲ.
ಮೈಸೂರಲ್ಲಿ ಬಸವಣ್ಣನ
ಇವತ್ತು ಬಸವಣ್ಣನಿಗೆ ಅವಮಾನ ಮಾತನ್ನ
ಬಸವಾದಿ ಏ, ನಿಮ್ಮ ಆರ್ ಎಸ್ ಎಸ್ ಅಲ್ಲಿ ಹೇಳ್ರಿ
ಬಸವಣ್ಣನ
ಹೇಳಿದಲ್ಲಿ
ಮೊದಲು.
ಮಠ ಇದೆ,
ಬಸವ ಆಯ್ತು, ಕೊಡುವ.
ನಿಮ್ಮ ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ ನೀವು?
ನೀವು ವಿರೋಧಿಗಳು.
ಹೇಳಿ.
ಅದನ್ನು
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇವೆ ನಾವು.
ನೀವು ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕೋ ಬಗ್ಗೆ ಮಾತಾಡೋದು ನಿಮ್ಗೇನು ನೈತಿಕ ಹಕ್ಕಿಲ್ಲ.
ಬಸವಣ್ಣನ ಬಗ್ಗೆ ಮಾತಾಡಕ್ ಹೋಗ್ತಾರೆ ಇವರು.
ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಬಸವಣ್ಣ ಬಸವಾದಿ ಶರಣರ ಬಗ್ಗೆ ಮಾತಾಡಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ.
ಅಲ್ಲ, ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ, ನೀವು ಹಾಕ್ತೀರ?
ಬಸವ ತತ್ವದ ವಿರೋಧಿಗಳು ಇವರು.
ಒಂದಲ್ಲ ನೂರು ಬಸವಣ್ಣ.
ನಮ್ಗೆ ಪಾಠ ಹೇಳಕ್ ಬರ್ತಾ ಇದ್ದಾರೆ.
ಇದರ ಬಗ್ಗೆ ಅವ್ರ ವಿಷಯ ತಂದಿದ್ದಾರೆ, ಅದು ಮಾತಾಡ್ಲಿ, ಆಮೇಲೆ ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದ್ರ ಬಗ್ಗೆ ಸುಮ್ಮನಿರಲ್ಲ.
ಬಸವಣ್ಣನ ಬಸವಣ್ಣನ ತತ್ವ ನಡೀತಕ್ಕಂಥವ್ರು ನಾವು. ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಯಾಕೆ
ನೀವು
ಅಧ್ಯಕ್ಷರೇ,
ಸುಮ್ಮನಿರಿ?
ಬಸವಾದಿ ಶರಣರ ವಿರೋಧಿಗಳು.
ಅನುಭವ ಏನ್ ಮಾಡ್ತಾ ಇದ್ದೀರಿ?
ನೀವು
ಇವರ ಸಮಸ್ಯೆ ಅದು
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮ್ಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದ್ದೀರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವ್ರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ?
ನಿಲುವಳಿ ಕೊಡ್ತೀರಿ ಹೇಳ್ರಿ?
ಬರೀ ಗಲಾಟೆ ಉದ್ದೇಶನ ಇವ್ರದ್ದು.
ಕಲಾಪವನ್ನ ಅಡ್ಡಿ ಮಾಡಬೇಕು, ಗಲಾಟೆ ಮಾಡಬೇಕು, ಅನುಭವ ಮಂಟಪದಂತ ಮಾಡದಿರೋ
ಉತ್ತರ ಕರ್ನಾಟಕದಲ್ಲಿ ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ವಿಚಾರವನ್ನ ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ ಗೌರವ
ಅವರಿಗೆ ತಾವು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಇವ್ರ
ಇಡೀ ರಾಜ್ಯ ಕುಂತ ಕುದಿಯಕತ್ತೈತಿ.
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಸಮಸ್ಯೆ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಯಾವಾಗ ನೀಡುವ ಸೂಚನೆ ಮಂಡನೆ ಮಾಡಲ್ಲ ನಾವು,
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ, ಈ ಸದನದ
ಮಾಡ್ಬೇಕು ಇವರಿಗೆ, ಬರೀ ರಾಜಕೀಯ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಬಗ್ಗೆ ಪ್ರಶ್ನೆ
ಉದ್ದೇಶ.
ವಿಚಾರವನ್ನ
ನಡೆಸಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ
ಇವರು ಬರೀ
ಆಯ್ತು, ಈಗ
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣ ಸೌಧದಲ್ಲಿ ತಾವು ತಂದಿದ್ದೀರಿ.
ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊಂತ
ಅನುಭವ
ಚರ್ಚೆಗೆ
ಕುಂತೀರಿ.
ಮಂಟಪದ
ಸರ್ಕಾರ
ನಾವು
ಚಿತ್ರವನ್ನು ಈಗಾಗಲೇ ಸುವರ್ಣಸೌಧದಲ್ಲಿ ಹಾಕಿದ್ದೀರಿ.
ತಯಾರಿದೆ, ಚರ್ಚೆ ಮಾಡಿ.
ಅವಕಾಶ
ಯಾಕೆ ಗಲಾಟೆ ಮಾಡ್ತಾ
ಅದಕ್ಕಾಗಿ ನಿಮಗೆ
ಯಾವಾಗ ಕೊಡ್ತೀರಿ?
ಇದ್ದೀರಿ?
ನಿಮಗೆ
ಯಾವಾಗ ಕೊಡ್ತೀರಿ ಹೇಳ್ಬಿಡ್ರಿ.
ಸ್ಪೀಕರ್ ಜೊತೆ ಹಾಳು
ಸಹಕರಿಸಿರ್ತಕ್ಕಂಥ
ಕೊಡ್ತೀರಿ?
ಮಾಡಬೇಡಿ.
ಆಯ್ತು, ಈಗ ನಾನು ಮಾತಾಡ್ತೇನೆ.
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, ಅಶ್ವತ್ಥ ಮಾತಾಡ್ದಲ್ಲ ಒಂದ್ ಆಯ್ತು, ಕೇಳಿಲ್ಲ.
ಏನಿಲ್ಲ ಸಭಾಧ್ಯಕ್ಷರೇ, ತಿಳುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಅರಗ ಜ್ಞಾನದವ್ರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಬಾಲಕೃಷ್ಣ ಕೂತ್ ಆಯ್ತು, ಬೇರೆ ಅವ್ರು ಮಾತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ ನೋಡಿ, ಬಾಲಕೃಷ್ಣ ಕೂತ್ಕೊಳ್ಳಿ.
ಬಸವಣ್ಣವ್ರ ಬಗ್ಗೆ ಮಾತಾಡಿದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಏನಿದೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಬೇಕಂತೇಳಿ ಇವತ್ತು ಅಧಿವೇಶನ ಕರೆದದ್ದು.
ಅಕಾಲಿಕ ಮಳೆ ಬಂದು ರೈತರೆಲ್ಲ ಬೆಳೆ ಕಳ್ಕೊಂಡು ಹಾಳಾಗಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಆಯ್ತು ಬಾಲ, ನೀವು ಕೂತ್ಕೊಳ್ಳಿ ಬಾಲ. ಆಯ್ತು, ನೀವು ಕೂತ್ಕೊಳ್ಳಿ, ಶಿವಲಿಂಗೌಡರು ಕೂತ್ಕೊಳ್ಳಿ. ಈಗ ನೀವು ಕೂತ್ಕೊಳ್ಳಿ.
ಆಮೇಲೆ ಮಾಡೋಣ. ಇದಾಗ ಎಲ್ಲ ಎಲ್ಲಿಗೂ ಹೋಗ್ತಿಲ್ಲ, ಜಮೀನು ಅಲ್ಲೆಲ್ಲೇ ಇರುತ್ತೆ.
ಈಗ ನೀವು ನೋಡಿ, ನೀವೇ ಸರಿ ಇಲ್ಲ, ಇವರಿಗೇನು ಬುದ್ಧಿ ಹೇಳ್ತೀರಿ ನೀವು?
ಏ ಆಸ್ತಿ ಯೋಜನೆ ಏನ್ ಮಾಡ್ತೀರಾ?
ಈಗ ವಿಚಾರ ಏನಂತ ಹೇಳಿದ್ರೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಲಿಕ್ಕೆ ಅಧಿವೇಶನ ಕರೆದದ್ದು. ತಾವು ಕೂಡ ಇವತ್ತು
ಬೀಜ ಬಿಜಾಪುರದಿಂದ ಆರಂಭ ಆಗಿದೆ ಈ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ ನೋಡಿ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ ಎಲ್ಲಿ ನೋಡಿ, ನಿಯಮವನ್ನು ನಾನು
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನೀವು
ರೂಪಿಸಿದಲ್ಲ,
ನಿಯಮ ಇದೆ ಸರ್,
ಅನುಭವ ಮಂಟಪ
ನಿಯಮವನ್ನು ನೀವೇ
ನಿಯಮ
ಅನುಭವ ಮಂಟಪದ ಬಗ್ಗೆ
ರೂಪಿಸಿದವರು.
ನಿಯಮ ಎಲ್ಲ ನಿಯಮಗಳೇ
ನಾವೆಲ್ಲರೂ ಕೂಡ ಮಾತಾಡೋಣ.
ಎಲ್ಲಿಯೂ ಕೂಡ ಯಾವುದೇ ವಿಚಾರ
ಇದೆ, ನಿಯಮಗಳ ಅಡಿಯಲ್ಲೇ ಬರ್ತಾ ಇದ್ದೀವಿ,
ಅನುಭವ ಮಂಟಪದ ಬಗ್ಗೆ
ಕೂಡ
ಸನ್ಮಾನ್ಯ
ಮಾತಾಡೋಣ.
ಪ್ರಶ್ನೋತ್ತರ ಫಸ್ಟ್
ನಿಯಮಗಳ ಅಡಿಯಲ್ಲೇ
ಹಾಗೆ
ಬರ್ಬೇಕಂತೇಳಿ
ಕ್ವಶನ್ ಅವರ್ ಅದು ನಮ್ಮ
ಬರ್ತಾ ಇದ್ದೀವಿ, ನಿಯಮ ಲಂಘನ
ಅನುಭವ
ಹಕ್ಕು.
ನಮಗೆ ಮತ್ತು ನಿಮ್ಗೆಲ್ಲರಿಗೂ ಕೂಡ
ನಾವು.
ಮಂಟಪವನ್ನ ಕಬಳಿಕೆ ಮಾಡಿರುವಂತ ವಕ್ಫ್
ಗೊತ್ತಿದೆ.
ಕ್ವಶನ್ ಅವರು
ನಿಮ್ಗೆ ಗೊತ್ತಿಲ್ಲದಿದ್ರೆ ನಾನು ಹೇಳ್ತೇನೆ, ಫಸ್ಟ್ ಕ್ವಶನ್ ಅವರ್ ನಂತರ ತಗೊಳ್ಳುವಂತದ್ದು, ಚರ್ಚೆ ಮಾಡೋದಲ್ಲ.
ಬೋರ್ಡ್ ಇದೆಯಲ್ಲ, ಅದ್ರ ಬಗ್ಗೆನೂ ಮಾತಾಡ್ಬೇಕು. ಅನುಭವ ಮಂಟಪವನ್ನ ಕಳಪೆ ಕಬಳಿಕೆ ಮಾಡಿರೋದ್ ಬಗ್ಗೆ ಮಾತಾಡಕ್ ಅವಕಾಶ ಕೊಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ,
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ನೋಡಿ ಸಮಯ ಆಗೋಯ್ತು, ಇನ್ನೊಂದು ಒಂದು ಕಾಲ್ ಗಂಟೆ ಡಿ ಎಸ್ ಮೀಟಿಂಗ್ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ಕ್ವಶನ್ ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು. ಮೊದಲು ನಮ್ಮ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೇಳೋದು ಪ್ರಶ್ನೆ.
ಆಯ್ತು, ಕೂತ್ಕೊಳ್ಳಿ. ಅವರ ನೀವು ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರ? ಶಿವಣ್ಣ ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ. ನಿಮಗೆ ಕೂಡ ಆಸಕ್ತಿ ಇಲ್ವಾ ನಡೆಸಲಿಕ್ಕೆ?
ಇವ್ರಿಗೆ ರಾಜಕಾರಣದ.
ಆಯ್ತು ಶಿವಣ್ಣ ಕೂತ್ಕೊಳ್ಳಿ.